ಕರ್ಕ ರಾಶಿಯ ವರ್ಷ ಭವಿಷ್ಯ ಹೇಗಿದೆ?
ಈ ವರ್ಷ ಕರ್ಕ ರಾಶಿಯವ್ರಿಗೆ ಬಹಳ ಚೆನ್ನಾಗಿದೆ. ಯಾಕಂತಂದರೆ ಇಲ್ಲಿ ಶನಿ ಒಂದು ಭಾಗ್ಯಸ್ಥಾನದಲ್ಲಿ ಬರ್ತಾನೆ. ಶನಿ ಭಾಗ್ಯಸ್ಥಾನದಲ್ಲಿ ಬರೋದ್ರಿಂದ ಮಾಡುವಂಥ ಕೆಲಸಗಳಿಗೆ ಸರಿಯಾದಂಥ ಪ್ರತಿಫಲ ಸಿಗುತ್ತೆ. ಆಮೇಲೆ ಎಜುಕೇಷನ್ ಅಂತ ಕನ್ಸಿಡರ್ ಮಾಡಿದರೆ ಮಿಶ್ರ ಫಲ ಆಗ್ತದೆ. ಸ್ವಲ್ಪ ಈ ಮೇ ಮಠ ಏನು ಎಕ್ಸಾಮ್ಸ್ಗಳಿದ್ದಾವೆ, ಮಾರ್ಚ್ ಮಠ ಏನು ಎಕ್ಸಾಮ್ಸ್ಗಳಿದ್ದಾವೆ, ಅದರಲ್ಲಿ ಅತ್ಯುತ್ತಮವಾದಂಥ ಫಲ ಸಿಗ್ತದೆ. ಅದಾದ ಮೇಲೆ ಈ ಜೂನಿಂದ ಜುಲೈಯಿಂದ ಎಜುಕೇಷನ್ ಮಾಡೋರಿಗೆ ಸ್ವಲ್ಪ ಮನೆ ಚಂಚಲತೆ, ಆಮೇಲೆ ಮೆಮೊರಿ ಪವರ್ ಸ್ವಲ್ಪ ವೀಕ್ನೆಸ್ ಆಗೋದು, ಲೇಸಿನೆಸ್ ಆಗೋದು ಜಾಸ್ತಿ ಅಂತ ನಾವು ಹೇಳ್ಬೋದು ಮೇಡಮ್. ಅದಾದ ನಂತರ ಈ ಸಲ ಮ್ಯಾರೇಜ್ ಅಂತ ಕನ್ಸಿಡರ್ ಮಾಡಿದರೆ ಮೇ 15 ಆದಮೇಲೆ ಮ್ಯಾರೇಜು ಆಗೋದು ಕಷ್ಟ ಇದೆ. ಹಾಗಾಗಿ ಯಾರನ್ನಾದ್ರೂ ಇಷ್ಟಪಟ್ಟಿದ್ದರೆ ಸೊ ಮೇ 15 ಒಳಗಡೆನೆ ಒಂದು ವಿವಾಹ ನಿಶ್ಚಯ ಮಾಡಿಕೊಳ್ಳಿ. ಆಮೇಲೆ ಮದುವೆ ಪರಿಹಾರ ಅಂತ ಹೇಳಬೇಕಂತಂದರೆ ಗುರುನ ಪ್ರಾರ್ಥನೆ ಮಾಡ್ಕೊಳ್ಳೋದು. ಮನೆಯ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಮೊದಲಿಂದನೂ ಕೂಡ ಪುರೋಹಿತರನ್ನ ಆರಾಧನೆ ಮಾಡಿದರೆ, ಯಾರಾದರೂ ಗುರು ಸ್ಥಾನದಲ್ಲಿರೋದನ್ನು ಆರಾಧನೆ ಮಾಡಿದರೆ ಅದನ್ನು ಆರಾಧನೆ ಮಾಡ್ಕೊಂಡು ಹೋಗೋದ್ರಿಂದ ಇಂಥ ಸಮಸ್ಯೆಗಳಿಂದ ನೀವು ಪಾರಾಗ್ಬೋದು.
ಖಂಡಿತವಾಗ್ಲು. ಇನ್ನು ಸಿಂಹರಾಶಿಯ ವರ್ಷ ಭವಿಷ್ಯ ಯಾವ ರೀತಿ ಇದೆ, ಫಲಾಫಲಗಳು ಯಾವ ರೀತಿ ಇದೆ ತಿಳಿಸ್ಕೊಡಿ.
ಸಿಂಹರಾಶಿ ಅಂತ ಬಂದ ಮೇಲೆ ಸ್ವಲ್ಪ ಕಷ್ಟಕರವಾದಂಥ ಸಂಗತಿಗಳು ಬಹಳ ಇದೆ. ಯಾಕಂತಂದರೆ ಇಲ್ಲಿ ಶನಿ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ಅಷ್ಟಮ ಸ್ಥಾನ ಅಂತಂದರೆ ಅತಿಯಾದಂಥ ಆರೋಗ್ಯ ಸಮಸ್ಯೆಗಳು ಬರುವಂಥದ್ದು. ಯಾಕಂದರೆ 8ನೇ ಮನೆ ಅಂತ ನಾವೇನು ಹೇಳ್ತೀವಿ, ಇದು ನಮ್ಮ ಆರೋಗ್ಯದ ಬಗ್ಗೆ ಬಹಳ ಮಾತಾಡುತ್ತೆ. ಇದರಿಂದಾಗಿ ಆರೋಗ್ಯದಲ್ಲಿ ಬಹಳ ವೈಫಲ್ಯತೆಗಳು ಆಗುವಂಥದ್ದು. ಮುಖ್ಯವಾಗಿ ಸ್ವಲ್ಪ BP sugar ಇದ್ದವರಿಗೆ ಇದು ಸ್ವಲ್ಪ ವರ್ಸ್ಟ್ ಆಗುವಂಥ ಚಾನ್ಸಸ್ ಬರುವಂಥ ವರ್ಷದಲ್ಲಿ ಇದೆ. ಆಮೇಲೆ ಗುರು ಲಾಭಸ್ಥಾನದಲ್ಲಿ ಬರ್ತಾನೆ. ಗುರು ಲಾಭಸ್ಥಾನದಂದರೆ 11ನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಬರೋದ್ರಿಂದ ಉದ್ಯೋಗ, ಆಮೇಲೆ ಏನು ವ್ಯಾಪಾರ ಮಾಡ್ತಾರೆ, ಏನು ಇನ್ಕಮ್ ರಿಲೇಟೆಡ್ ವರ್ಕ್ ಮಾಡ್ತಾರೆ, ಅವರಿಗೆ ಇನ್ಕಮ್ ತುಂಬ ಚೆನ್ನಾಗಿ ಜನ್ರೇಟ್ ಆಗುತ್ತೆ. ಎಕ್ಸಾಂಪಲ್, ಈ ವರ್ಷ ನೀವು 10 ರೂಪಾಯಿ ದುಡಿತಾ ಇದ್ದರೆ ಬರುವಂಥ ವರ್ಷದಲ್ಲಿ 15ರಿಂದ 16 ರೂಪಾಯಿ ನೀವು ದುಡಿಯುವಂಥ ಯೋಗ ನಿಮಗೆ ಕೂಡಿ ಬರ್ತದೆ. ಆಮೇಲೆ ಆರ್ಥಿಕ ಪರಿಸ್ಥಿತಿ ಅನ್ನೋದೇನಿದೆ ಮಿಶ್ರ ಫಲ ಇದೆ. ಮಿಶ್ರ ಫಲ ಅಂತಂದರೆ ಏನಾದರೂ ರಾಂಗ್ ಡಿಸಿಷನ್ಸ್ ತೊಗೊಂಡ್ರೆ, ಏನಾದರೂ ಆತುರತೆಯಿಂದ ಏನಾದರೂ ಒಂದು ಡಿಸಿಷನ್ಸ್ ತೊಗೊಂಡ್ರೆ ಅದು ನಿಮ್ಗೆ ನಷ್ಟ ಆಗುತ್ತೆ ಹೊರತು ಅದು ಬಿಟ್ಟರೆ ಬೇರೆ ಯಾವುದೂ ಸಮಸ್ಯೆಗಳು ನಿಮ್ಗೆ ಆರ್ಥಿಕ ಪರಿಸ್ಥಿತಿ ಬರಲ್ಲ. ಆಮೇಲೆ ಕುಟುಂಬದೊಂದು ವಿಚಾರದಲ್ಲಿ ಮೇ 15 ಆದಮೇಲೆ ಗುರು ಒಳ್ಳೆ ಸ್ಥಾನಕ್ಕೆ ಬರೋದ್ರಿಂದ ವಿವಾಹ ಕೂಡಿ ಬರ್ತದೆ. ಆಮೇಲೆ ನಿಮ್ಮ ಲಾಂಗ್ ರಿಲೇಷನ್ಶಿಪ್ ಅಂತ ಏನಿರ್ತೀವಿ, ಆ ರಿಲೇಷನ್ಶಿಪ್ಪಲ್ಲಿ ಒಂದು ಶುಭ ಕಾರ್ಯದ ಸಂಕೇತ ಕೂಡಿ ಬರ್ತದೆ. ಒಂದು 3 ವರ್ಷ, 4 ವರ್ಷ, 5 ವರ್ಷದಿಂದ ನೀವು ಯಾರನ್ನಾದ್ರೂ ಇಷ್ಟಪಡ್ತಿರ್ತೀರಾ, ಇಂಥವ್ರಿಗೆ ವಿವಾಹ ಸೂಚನೆ ಈ ಬರುವಂಥ ಮೇ 15ರಿಂದ ಆಗೋದಿದೆ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.